Hi friends, good morning, welcome to my channel. ಇವತ್ತು ಚಿಕನ್ ಸಾರು ಮಾಡುವಂಥ ಬನ್ನಿ ರೆಸಿಪಿ ಅಂತ ಉಂಟಂತ ನೋಡುವ. ಫಸ್ಟಿಗೆ ಧನಿಯಾ, ಜೀರಿಗೆ, ಬ್ಯಾಡಗಿ ಮೆಣಸು, ಗುಂಡುಮೆಣಸು, ಪೆಪ್ಪರು, ಮೆಂತೆ, ಸ್ವಲ್ಪ ಸಾಸಿವೆ, ಒಂದು ಹತ್ತು ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಕಾಯಿ ಮೆಣಸು, ತೆಂಗಿನಕಾಯಿ, ಒಂದೂವರೆ ಕೆ ಜಿ ಚಿಕನು, ಅದಕ್ಕೆ ಉಪ್ಪು, ಸ್ವಲ್ಪ ಅರಿಶಿಣ, ಸ್ವಲ್ಪ ಮೊಸರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಒಂದು ಹತ್ತು ಬ್ಯಾಡಗಿ ಮೆಣಸು, ಐದು ಗುಂಡುಮೆಣಸು, ಒಂದು ಸ್ಪೂನು ಪೆಪ್ಪರು, ಒಂದು ಹತ್ತು ಎಸಳು ಬೆಳ್ಳುಳ್ಳಿ, ಒಂದು ಚಿಟಿಕೆಯಷ್ಟು ಸಾಸಿವೆ, ನಾಲ್ಕು ಸ್ಪೂನು ಧನಿಯಾ, ಎರಡು ಸ್ಪೂನು ಜೀರಿಗೆ ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀವು ಸ್ವಲ್ಪ ಆಯಿಲ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಐದಾರು ಲವಂಗ, ಒಂದು ಇಂಚಷ್ಟು ಚಕ್ಕೆ ಹಾಕಿ ಚೆನ್ನಾಗಿ ಸಹ ಫ್ರೈ ಮಾಡ್ಕೊಳ್ಬೇಕು. ಅದು ಕಾಣಲಿಲ್ಲ, ಮತ್ತೆ ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ಅರ್ಧ ಸ್ಪೂನು ಆಯಿಲ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿ ಅದಾದ ನಂತರ ಇವಾಗ ಆಗಿದೆ. ಇವಾಗ ಕೆಳಗೆ ಇಳಿಸ್ಕೊಳ್ತೀನಿ, ಒಂದು ಪ್ಲೇಟಿಗೆ ಹಾಕ್ಕೊಳ್ತೀನಿ. ಇವಾಗ ತೆಗೆದು ಧನಿಯಾದ ಫ್ಲೇವರ್ ಬಂದ ತಕ್ಷಣ ಆಫ್ ಮಾಡಿಬಿಡಬೇಕು. ತುಂಬ ಬ್ಲ್ಯಾಕ್ ಆಗಿ ಆಗಬೇಕಂತಿಲ್ಲ, ಅದು ಕಪ್ಪಾಗಿದ್ದರೆ ಅದು ಟೇಸ್ಟು ಚೇಂಜ್ ಆಗೋಗ್ತದೆ. ಅದಕ್ಕೋಸ್ಕರ ರಪ್ಪ ತೆಕ್ಕೊಳ್ಬೇಕು. ಇವಾಗ ಆಗಿದೆ, ಪ್ಲೇಟಿಗೆ ಹಾಕ್ತೀನಿ. ಅದೇ ಪಾತ್ರೆಗೆ ಮೂರು ಈರುಳ್ಳಿ ಚಿಕ್ಕದು, ಒಂದು ಇಂಚು ಶುಂಠಿ, ಬಾಕಿ ಈರುಳ್ಳಿ ಚಿಕನ್ಗೆ ಹಾಕ್ತೀನಿ ಅದು ಒಗ್ಗರಣೆಗೆ. ಇವಾಗ ಫ್ರೈ ಮಾಡ್ಕೊಳ್ಳಿ ನೀವು ಚೆನ್ನಾಗಿ. ಸ್ವಲ್ಪ ಆಯಿಲ್ ಹಾಕಿ ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೆ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಆಗಿದೆ, ಸ್ವಲ್ಪ ಬ್ರೌನ್ ಆಗಿದೆ.
ಇವಾಗ ಆಗಿದೆ. ಇವಾಗ ಪ್ಲೇಟಿಗೆ ತೆಗಿತೀನಿ. ಅದೇ ಬಾಣಲಿಗೆ ತೆಂಗಿನಕಾಯಿ ಹಾಕಿ ಹಾಕ್ಕೊಳ್ಳಿ. ಅರ್ಧ ಒಂದು ತೆಂಗಿನಕಾಯಲ್ಲಿ ಅರ್ಧ ಹಾಕ್ಕೊಂಡಿದ್ದೆ ನಾನು, ಯಾಕಂದರೆ ಯಾಕಂತಂದರೆ ಮೂರು ಈರುಳ್ಳಿ ಹಾಕಿದ್ದೀನಲ್ಲ, ಅದಕ್ಕೋಸ್ಕರ. ನಿಮ್ಮ ರುಚಿ ತಕ್ಕಷ್ಟು ನೀವು ತೆಂಗಿನಕಾಯಿ ಹಾಕ್ಕೊಳ್ಬೋದು. ಇವಾಗ ಆಗಿದೆ. ಅದು ಪಾತ್ರೆ ಬಿಸಿ ಇದ್ದ ಕಾರಣಕ್ಕೋಸ್ಕರ ಅಡಿ ಹಿಡಿತಾಯಿತ್ತು, ಬೇಗ ತೆಗೆದೆ ನಾನು. ಇವಾಗ ನೋಡಿ ಮಸಾಲ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತಣ್ಣಗೆ ಆದ ತಕ್ಷಣ ಮತ್ತೆ ಮಿಕ್ಸಿಗೆ ಹಾಕಿ ಚೆನ್ನಾಗಿ ನೈಸಾಗಿ ಕಡ್ದಿಟ್ಕೊಳ್ಬೇಕು. ಇವಾಗ ನೋಡಿ ಪಾತ್ರೆಯಲ್ಲಿ ಎರಡು ಸ್ಪೂನ್ ದೊಡ್ಡ ಸ್ಪೂನಲ್ಲಿ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಕಟ್ ಮಾಡಿಟ್ಟಿದ್ದ ಈರುಳ್ಳಿ ಅದಕ್ಕೆ ಸೇರಿಸ್ತೀನಿ. ನಾಲ್ಕು ಕಾಯಿಮೆಣಸು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಅದಕ್ಕೆ ಟೊಮೆಟೊ ಹಾಕ್ತೀನಿ, ಎರಡು ಚಿಕ್ಕ ಟೊಮೆಟೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಅರ್ಧ ಸ್ಪೂನ್ ಉಪ್ಪು. ಚಿಕನಿಗೆ ಹಾಕಿದ್ದೆ ನಾನು ಹಳದಿ ಪುಡಿ, ಅದಕ್ಕೋಸ್ಕರ ಇದಕ್ಕೆ ಹಾಕಲಿಲ್ಲ. ಇವಾಗ ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಫ್ ಆನ್ ಅವರ್ ನೆನೆಸಿಟ್ಕೊಳ್ಬೇಕು ಚಿಕನು. ಉಪ್ಪು ಮತ್ತು ಹಳದಿ ಪುಡಿ ಸ್ವಲ್ಪ ಮೊಸರೆಲ್ಲ ಹಾಕಿ ಆವಾಗ ಸಾಫ್ಟ್ ಆಗ್ತದೆ, ಇಲ್ಲಾಂದರೆ ಗಟ್ಟಿ ಆಗ್ತದೆ. ರಪ್ಪ ತೊಳೆದು ರಪ್ಪ ಹಾಕಿದರೆ ಗಟ್ಟಿ ಆಗ್ತದೆ, ತಿನ್ನಲಿಕ್ಕಾಗೋದಿಲ್ಲ. ಇವಾಗ ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಹೊತ್ತು ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಲಿಕ್ಕೆ ಬಿಡಿ. ಬೆಂದ ನಂತರ ಇವಾಗ ನೋಡಿ ಬೆಂದಿದೆ ಅಂತ ಕಾಣ್ತದೆ. ಬೆಂದಿದೆ. ಚೆನ್ನಾಗಿ ಮಿಕ್ಸ್ ಮಾಡಿ ಬೆಂದಿದೆಲ್ಲ ಅಂತ ನೋಡಿ. ಅದು ಚಿಕನಲ್ಲಿ ನೀರು ಬಿಡ್ತದೆ, ನೀರು ಹಾಕಬೇಕಂತಿಲ್ಲ ಕುದಿಯುವಾಗ. ಇವಾಗ ಮಸಾಲೆ ಮಾಡಿಟ್ಟಿದ್ದು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಇದಕ್ಕೆ ಹಾಕ್ತೀನಿ. ಚಿಕನಿಗೆ ಹಾಕ್ಕೊಳ್ಳಿ. ಈಗ ಅದೇ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ತೊಳೆದು ಇದೇ ಪಾತ್ರೆಗೆ ಹಾಕ್ಕೊಳ್ಳಿ.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹದ ನೋಡಿ ಚೆನ್ನಾಗಿ ಗಟ್ಟಿ ಇದ್ದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಬೋದು, ಅಥವಾ ಇಷ್ಟೇ ಸಾಕು ನಮಗಂತಂದರೆ ಅಷ್ಟೇ ಇಡ್ಬೋದು. ನನಗೆ ಗಟ್ಟಿ ಅಂತ ಅನ್ನಿಸ್ತಾ ಉಂಟು, ಇನ್ನೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತೇನೆ. ಮಿಕ್ಸಿಯಲ್ಲಿ ಮಿಕ್ಸಿ ತೊಳೆದ ನೀರು ಸ್ವಲ್ಪ ಹಾಕಿದ್ದೀನಿ. ಇವಾಗ ಈ ಹದ ಇದ್ದರೆ ಸಾಕು. ಇವಾಗ ಚೆನ್ನಾಗಿ ಕುದಿಲಿಕ್ಕೆ ಬಿಡಿ. ಇವಾಗ ನೋಡಿ ಕುದೀತಾ ಉಂಟು. ಓಕೆ ಫ್ರೆಂಡ್ಸ್, ನಮ್ಮ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲಿಗೆ. ಮತ್ತು ಚಿಕನ್ ಸಾರು ತುಂಬ ಒಳ್ಳೆ ಟೇಸ್ಟ್ ಆಗ್ತದೆ. ಹೀಗೆ ಮಾಡಿ ನೋಡಿ ನೀವು ಸಹ ಒಮ್ಮೆ. ರೈಸಿಗೆ, ದೋಸೆಗೆ, ನಾನು ಅಪ್ಪ ಮಾಡಿದ್ದು ಇವತ್ತು, ಅದಕ್ಕೆ ಒಳ್ಳೆ ಕಾಂಬಿನೇಷನು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಕೈಲೊಳ್ಳೆ ಮಾಡಿದ್ದು, ಕೈಲೊಳ್ಳೆ ಅಥವಾ ಇಲ್ಲಿ ಅಂದರೆ ನಿಮ್ಗೆ ಕೈಲೊಳ್ಳೆ ಅಂದರೆ ಅರ್ಥ ಆಗೋದಿಲ್ಲ, ಅಪ್ಪ ಅಂತ ಹೇಳ್ತೇನೆ ನಾನು. ಕೆಲವರಿಗೆ ಅರ್ಥ ಆಗೋದಿಲ್ಲ, ಇಲ್ಲಿನವರಿಗೆ ಅರ್ಥ ಆಗ್ತದೆ ನೋಡಿ. Okay friends, bye.